ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟಿದ್ದು ನಾವೇ. ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವಂತಹ ಕೊಳೆತ ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಕೆಲವೇ ದಿನಗಳಲ್ಲಿ ಚಿಂತಾಮಣಿಯಲ್ಲಿ ಉಗ್ರ ಹೋರಾಟವನ್ನ ಮಾಡೋದ್ರ ಮೂಲಕ ಅಂಬೇಡ್ಕರ್ ಪುತ್ಥಳಿಗೆ ಸುತ್ತಿರುವಂತಹ ಕೊಳೆತ ಬಟ್ಟೆಯನ್ನ ತೆರವು ಮಾಡ್ತೀವಿ ಅಂತ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಪ್ರವಾಸ ಮಂದಿರದಲ್ಲಿ ಆನೇಕಲ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಯುವಕ ಸಂಘದ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಅವರು ಮಾತನಾಡಿ, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಲಿಯೋ ಕ್ಲಬ್ ಆಫ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣ ಅವರು ಅನ್ನುವರು ದತ್ತುಗೆ ಪಡೆದುಕೊಂಡು ಒಂದು ಕೋಟಿ ವೆಚ್ಚದಲ್ಲಿ ಶಾಲೆಯನ್ನ ಅಭಿವೃದ್ಧಿ ಪಡಿಸೋದು ಅಲ್ಲದೆ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾಗ ಇಲ್ಲಿನ ಕೆಲವರು ಸ್ವಯಂ ಪೋಷಿತ ದಲಿತ ನಾಯಕರು ಹಾಗೇನೆ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳು ಅಡ್ಡಿಪಡಿಸೋದಕ್ಕೆ ಮುಂದಾದಾಗ ನವೀನ್ ಜಿ ಕೃಷ್ಣ ಅನ್ನುವರು ನಮ್ಮ ಸಹಕಾರವನ್ನ ಕೋರಿದ್ರು ಅಂತ ತಿಳಿಸಿದ್ದಾರೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿನ ಮಾಧ್ಯಮ ಮಿತ್ರರಿಗೆ ವಿಚಾರ ತಿಳಿಸುವುದೇನೆಂದರೆ, ನಾವು ಇವತ್ತು ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ರಾಮ ರಾಜ್ಯ ಸಮಿತಿ ವತಿಯಿಂದ ಇವತ್ತು ನಾವು ಅಲ್ಲಿಂದ ಎಂಬತ್ತು ಕಿಲೋಮೀಟ್ರು ಪ್ರಯಾಣ ಮಾಡಿ ಇವತ್ತು ಚಿಂತಾಮಣಿ ತಾಲೂಕು ಬಂದಿದ್ದೀರಿ. ಏನು ಇವತ್ತಿನ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ಎಲ್ಲ ಜಾತಿ ವರ್ಗದ ಮಹಾನಾಯಕರನ್ನು ನಾವು ಆನೇಕಲ್ ಸಂಘಟನೆಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಾವು ಸಂಘಟನೆಯಿಂದ ಇಟ್ಟಿದ್ದೀವಿ. ಈ ವಿಚಾರವಾಗಿ ಆ ಭಾಗದ ಆ ಸ್ಕೂಲು ಮುಖ್ಯ ಶಿಕ್ಷಕಿಯಾದ ಭಾರತಿ ಒಬ್ಬ ಮುಖ್ಯೋಪಾಧ್ಯಾಯರು ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿ ಇಟ್ಬಿಟ್ಟಿದೆ ಹೋಗ್ಬಿಟ್ಟಿದೆ ಅಂದ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದೆ. ಆ ದೂರಿನ ವಿಚಾರವಾಗಿ ನಮ್ಮ ಸಂಘಟನೆ ಏನು ಪದಾಧಿಕಾರಿಗಳಿದ್ದೀರಿ ನಾವು ಹದಿನೆಂಟು ಜನ ವಿರುದ್ಧವಾಗಿ ಒಂದು ಮೊಕದ್ದಮೆ ಸಹ ಆಗಿ ಕೇಸ ದಾಖಲಾಗಿ ಈಗ ನ್ಯಾಯಾಲಯ ಹಂತದಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಈಗಿರುವ ಸಂದರ್ಭದಲ್ಲಿ ಈಗಾಗಲೇ ಇಲ್ಲಿರ್ತಕ್ಕಂಥ ಯಾರೋ ಕೆಲವು ನಮ್ಮ ಸಂಘಟನೆ ವಿರುದ್ಧ, ಸಂಘಟನಾ ನಾಯಕರ ವಿರುದ್ಧ ಏನೋ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಟ್ಟ ಕೆಟ್ಟ ಯಾವನೋ ಬಂದು ಇಟ್ಬಿಟ್ಟ, ಇನ್ಯಾರೋ ಸಂಘಟನೆ ಇಟ್ಬಿಟ್ರು, ಅವ್ರ ವಿರುದ್ಧವಾಗಿ ಡಿ ಸಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಎಸ್ ಪಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಹೇಳೋದು ಫಸ್ಟು.
ಅದು ಸಮ್ಮತವಾದ ವಿಚಾರವಲ್ಲ. ಹೀಗಿರುವಾಗ ನಾವು ಈಗಾಗಲೇ ಮೌಖಿಕವಾಗಿ ಮತ್ತು ಫೋನ್ ಮುಖಾಂತರ ಕರೆ ಮಾಡಿ ಹೇಳಿದ್ರಿ, ಈ ಸಮ ಸಮುದಾಯದಲ್ಲಿ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕಾಗಿ ಅವರು ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗಕ್ಕೆ ಸೀಮಿತ ಒಬ್ಬ ಜ್ಞಾನಿ ಮೇಧಾವಿ. ಒಂದು ಸಂಘಟನೆ ಸೀಮಿತ ಅಲ್ಲ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನಮ್ಮ ಮಕ್ಕಳನ್ನು ಪಡೆಯಲು ಸಾಧ್ಯ, ನಾವೊಂದು ಒಗ್ಗಟ್ಟಾಗಲು ಸಾಧ್ಯ ಅಂತ ಹೇಳಿದ್ವಿ. ಈಗಾಗಲೇ ಇವಾಗ ಈಗಾಗಲೇ ಒಂದು ಅಹಿಂದ ಸಂಘಟನೆ ಒಕ್ಕೂಟ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಸಂಬಂಧಪಟ್ಟ ಪೊಲೀಸರು ಶಾಮಿಯಾನ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಅದನ್ನು ತೆರವು ಮಾಡೋಕ್ಕೆ ಈಗಾಗಲೇ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ನಾವು ಸಹ ಆ ಪ್ರತಿಭಟನೆಗೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ದೊಡ್ಡ ಸಮೂಹ ಸಮುದಾಯದ ಜನಸಮೂಹದಲ್ಲಿ ಬಂದು ನಾವು ಸಹ ಒಂದು ಎರಡು ಸಾವಿರ ಮೂರು ಸಾವಿರ ಜನ ಅವ್ರ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ನಾವು ಸಹ ಅತಿ ಶೀಘ್ರದಲ್ಲೇ ಒಂದು ಎರಡು ಮೂರು ದಿನದಲ್ಲಿ ನಾವು ಒಂದು ಎರಡು ಮೂರು ಸಾವಿರ ಜನ ಬಂದು ಆ ಸಂಘಟನೆಗೆ ನಾವು ಸಹ ಬೆಂಬಲ ಕೊಡ್ತೀವಿ. ಒಂದು ಪಕ್ಷ ಏನಾನ ಸರ್ಕಾರವರು ಆಗ್ಬೋದು, ಆ ಸಂಬಂಧಪಟ್ಟ ಬಿ ಡಿ ಒ ಆ ಅಧಿಕಾರಿ ಮೊಮ್ಮಾದೇವಿ ಆಗ್ಬೋದು, ಆ ಸಂಬಂಧ ಈ ಸ್ಕೂಲು ಅವನ ಮುಖ್ಯ ಶಿಕ್ಷಕ ಆಗ್ಬೋದು, ಸಂಬಂಧಪಟ್ಟ ಈ ಭಾಗದ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಒಂದು ಪಕ್ಷ ಏನಾನ ಬಾಬಾ ಸಾಹೇಬ್ ಮುಚ್ಚಿರ್ತಕ್ಕಂಥ ಶಾಮಿಯಾನವನ್ನು ತೆಗಿಲಂತೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ಸಂಘಟನೆ ಮತ್ತು ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ಹೋರಾಟವನ್ನು ಮಾಡ್ತೀವಿ. ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಒಂದು ಕಡೆ ಏನು ಇವತ್ತಿನ ದಿನ.
ಒಂದು ವೇಳೆ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘ ಕೃಷ್ಣಪ್ಪ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಚಿಂತಾಮಣಿ ಮಾರುತಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಾವು ಸ್ಟ್ಯಾಚ್ಯೂ ಇಡ್ತೀವಿ ಬೆಳಿಗ್ಗೆ ಆರು ಗಂಟೆಗೆ. ನಾವೇನು ಇಡ್ತೀರಿ ಅಂದರೆ ನಾವೇನು ಖುದ್ದಾಗಿ ಏನು ಬಂದು ಬಂದಿಟ್ಟಿಲ್ಲ. ಉಮಾದೇವಿ ಅವರ ಹತ್ರ ಮತ್ತು ಪಿ ಮುನಿಯಪ್ಪ ಅವ್ರ ಹತ್ರ ನಾವು ಆದೇಶ ತಗೊಂಡು ಬರೀ ಭರವಸೆ ಕೊಟ್ಟಿದ್ದಾರೆ ಹೊರತು ರಾಜಕೀಯ ಕುತಂತ್ರಗಳಿಂದ ಅವರು ನಮಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಇದಾದಮೇಲೆ ಮಾರನೇ ದಿನ ಭಾರತಿ ರೆಡ್ಡಿ ಅನ್ನುವ ಮೇಡಮ್ ಅನ್ನೋರು, ಭಾರತಿ ರೆಡ್ಡಿ ಎಂಬುವವರು ನಮ್ಮ ಹದಿನೈದರಿಂದ ಹದಿನಾರು ಜನ ಮೇಲೆ ಸುಳ್ಳು ದಾಖಲೆ ಸುಳ್ಳು ದಾಖಲೆ ಅಂದರೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ನೆಟ್ಟು ಅಶಾಂತಿ ಉಂಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲು ಮಾಡಿ ಹದಿನೈದರಿಂದ ಹದಿನಾರು ಜನ ಮೇಲೆ ತುಂಬ ತೊಂದರೆ ಕೊಟ್ಟು ನಮಗೆ ಮಾನಸಿಕ ತೊಂದರೆ ಕೊಟ್ಟಿದ್ದಾರೆ. ಇದರ ವಿರುದ್ಧ ನಾವು ಸಂಘಟನೆಯಿಂದ Chikkaballapur D C S P Saheb ಹತ್ರ, ನಾವು ಡಿ ಎಸ್ ಪಿ ಹತ್ರ ಎಲ್ಲರನ್ನೂ ಕಂಪ್ಲೇಂಟ್ ಕೊಡ್ತಾರೆ ಕೂಡ ನಾವು ಯಾವುದೇ ರೀತಿಯ ನಮಗೆ ನ್ಯಾಯ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದರೆ ಈ ಭಾಗದಲ್ಲಿ ರಾಜಕೀಯ ಕುತಂತ್ರ ಮತ್ತು ಮನುವಾದಿಗಳ ಕುತಂತ್ರ ಇದೆಲ್ಲ ಅಂತ ಆಗ್ತಾ ಇರೋ ಆಗೋ ಸಮಯದಲ್ಲಿ ಈಗ ಎರಡು ಮೂರು ದಿನದಿಂದ ಇನ್ನೊಬ್ಬರು, ಯಾಕೆ ಇನ್ನೊಬ್ಬರು ಅಂದ್ರೆ ಈ ಹಿಂದೆ ಅಲ್ಲಿ ಸ್ಟ್ಯಾಚ್ಯೂ ಇಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ದಲಿತ ಸಂಘಟನೆ ಒಬ್ಬ ಲೀಡರ್ ಆದಂತವನು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾನೆ. ಅಂಥವನು ನಮ್ಮ ಇಂಥ ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾಳೆ ಮೂವತ್ತನೇ ತಾರೀಕು, ಅಂದ್ರೆ ನಾಳೆನೆ ಸೋಮವಾರದಂದು ಮೂವತ್ತನೇ ತಾರೀಕು ಚಿಕ್ಕಬಳ್ಳಾಪುರ ಎಸ್ ಪಿಗೆ ಡಿ ಸಿಗೆ ನಮ್ಮ ಮೇಲೆ.
ಜೈ ಭೀಮ್ ಬಂಧುಗಳೇ, ಇವತ್ತು ಚಿಂತಾಮಣಿನಲ್ಲಿ ಏನೆಲ್ಲ ವಿದ್ಯಮಾನಗಳು ನಡೀತದೆ ಅಂತ ನಾಲ್ಕೈದು ತಿಂಗಳಿಂದ ಜನಗಳು ನೋಡ್ತಾನೆ ಇದ್ದಾರೆ. ಇವತ್ತು ನ ಪ್ರತಿಮೆ ಒಂದು ಸ್ಥಾಪನೆ ಮಾಡಿ ಐದು ತಿಂಗಳು ಕಳೀತಾ ಬಂದ್ರೂ ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಅಧಿಕಾರಿಗಳಾಗ್ಬೋದು, ಅಥವಾ ಇಲ್ಲಿನ ಶಾಸಕರಾಗ್ಬೋದು, ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಬೋದು, ಇವ್ರ ಇವ್ರಿಗೆಲ್ಲನೂ ಹೇಳ್ಬೇಕಾದ್ರೆ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕು. ಇವರೆಲ್ಲ ಒಂದು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಂಡು ಕೆಲಸ ಮಾಡೋಕ್ಕೆ ನಾಲಾಯಕ ಅಂತಲೇ ಹೇಳ್ಬೋದು. ಇವತ್ತು ಆ ಒಂದು ಸ್ಥಾನದಲ್ಲಿ ಕುಂತ್ಕೊಳ್ಳೋದಕ್ಕೆ ಕಾರಣಭೂತರಾದಂತಹ ಬಾಬಾ ಸಾಹೇಬರ ವಿರೋಧವಾಗಿ ಅವರು ಕೆಲಸ ಮಾಡ್ತಿದ್ದಾರಂದ್ರೆ ಆ ಒಂದು ಸ್ಥಾನಮಾನ ಏನಕ್ಕೆ ಬೇಕು ಅವರಿಗೆ? ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಸರ್ಕಾರ ಆಗ್ಬೋದು, ಇಲ್ಲಿನ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕು ಆಡಳಿತ ಆಗ್ಬೋದು, ಶಾಸಕರಾಗ್ಬೋದು, ಅಥವಾ ಇಲ್ಲಿನ ಸಂಬಂಧಪಟ್ಟ ರಾಜಕೀಯ ಪ್ರತಿನಿಧಿಗಳು ಯಾರೇ ಆಗಿರ್ಬೋದು, ಇದಕ್ಕೆಲ್ಲ ನೇರ ಹೊಣೆ ಆಗ್ತಾರೆ. ನಮ್ಮ ಹೋರಾಟ ಏನು ಮಾಡ್ಬೇಕಂದ್ರೆ ಇವರಿಗೆ ಬಟ್ಟೆ ಬಿಚ್ಚ ಕೆಲಸ ಮಾಡೋಂಥ ಹೋರಾಟ ಆಗ್ಬೇಕು ಇನ್ನು ಮುಂದೆ, ಮುಂದಿನ ದಿನಗಳಲ್ಲಿ. ಇವರಿಗೆಲ್ಲ ನಾಚಿಕೆ ಆಗ್ಬೇಕು. ಯಾರೇ ಕೊಡಿಸಿದಾರ? ಉಗ್ರ ಉಗ್ರಗಾಮಿಗಳನ್ನ ಕೊಡಿಸಿದಾರ, ಟೆರರಿಸ್ಟ್ಗಳನ್ನ ಕೊಡಿಸಿದಾರ? ಇಡೀ ಪ್ರಪಂಚನೇ ಪೂಜೆ ಮಾಡೋಂತಹ ಒಬ್ಬ ಮಹಾ ನಾಯಕನ್ನ ಇವತ್ತು ಅಲ್ಲಿ ಕುಳಿಸಿದ್ದಾರೆ. ಅದು ಕುಳಿಸಿರೋದು ಕಾನೂನು ದೃಷ್ಟಿನಲ್ಲಿ ನಿಮಗೆ ತಪ್ಪಾಗಿ ಆಗಿರ್ಬೋದು, ಆದರೆ ಆ ತಪ್ಪನ್ನ ಸರಿಪಡಿಸೋಂಥ ಕೆಲಸನ ನೀವು ಮಾಡಬೇಕೇ ವಿನ ಅದನ್ನು ಬೆಳೆಸ್ಕೊಂಡು ಕೋಮು ಗಲಭೆಗಳನ್ನ ದೊಳ್ಳೂರಿನ ಎಬ್ಬಿಸೋಂಥ ಕೆಲಸಗಳನ್ನ ನಿಮ್ಮ ಒಂದು ಸರ್ಕಾರಗಳ ಅಥವಾ ಒಂದು ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ಇವತ್ತು ಯಾರೇ ಆಗಲಿ ಒಂದು ಮಾನವೀಯತೆಯಿಂದ ನೋಡಿ, ಇವತ್ತು ಕಂಪ್ಲೇಂಟ್ ಕೊಡ್ತೀವಿ, ಅದು ಕೊಡ್ತೀವಿ ಅಂತಾರೆ. ಇವತ್ತೆಲ್ಲ ಮಾಡ್ತಾ ಇರೋದು ಯಾರು? ಯಾರು ಅವರ ಒಂದು ಸಂವಿಧಾನದ ಅಡಿನಲ್ಲಿ ಯಾರು ಅವರ ಒಂದು ಲಾಭಗಳನ್ನ ಪಡ್ಕೊಳ್ತಾ ಇದ್ದಾರೋ, ಯಾರಿಂದ ಪಡ್ಕೊಳ್ತಾ ಇದ್ದಾರೋ ಅವರನ್ನ ದ್ವೇಷಂತ ಕೆಲಸಗಳನ್ನ ಮಾಡ್ತಾರೋ ಇಂಥ ಇಂಥ ಜನಗಳು ನಮಗೆ ಬೇಕಾ? ಇವತ್ತು ನಮ್ಮ ಒಂದು ದಲಿತ ಸಮುದಾಯದವರೇ ಇವತ್ತು ದ್ವೇಷ ಮಾಡ್ತಾರೆ ಅಂದ್ರೆ ಅವರು ಈ ಒಂದು ಸಮುದಾಯದಲ್ಲಿ ಅಂಬೇಡ್ಕರ್ ಹೆಸರು ಹೇಳೋಕ್ಕೆ ನಾಯ ನಾಲಾಯಕ್ ಅಂತಾನೆ ಹೇಳ್ಬೋದು. ಏನಕ್ಕೆ ಬೇಕಾಗಿದೆ? ಇಟ್ಟಿದ್ದಾರೆ, ಯಾರೋ ಇಟ್ಟಿದ್ದಾರೆ, ಇಟ್ಟಿದ್ದಾರೆ, ಇಟ್ಟಿರೋದಕ್ಕೆ ಅವ್ರಿಗೆ ಕೈ ಜೋಡಿಸಿ ಅದಕ್ಕೆ ಸಪೋರ್ಟ್ ಮಾಡ್ತಾ ಅದನ್ನ ಸರಿಪಡಿಸೋಂಥ ಕೆಲಸ ಮಾಡಬೇಕೇ ವಿನ ಇನ್ನೂ ಅದನ್ನು ದ್ವೇಷ ದ್ವೇಷ ಬೆಳೆಸ್ಕೊಂಡು ಹೋಗುವಂಥ ಕೆಲಸನ ಮಾಡ್ತಾರೋ ಈ ನಮ್ಮ ದಲಿತ ನಾಯಕರು ಯಾರಿದ್ದಾರೆ ಆ ದ್ವೇಷ ಮಾಡೋ ನಾಯಕರು, ಅವರನ್ನ ಫಸ್ಟ್ ಬಹಿಷ್ಕಾರ ಹಾಕಬೇಕು ಈ ಒಂದು ಇದರಿಂದ. ಆ ಜೈ ಭೀಮ್ ಅಥವಾ ಅಂಬೇಡ್ಕರ್ ಅನ್ನೋ ಹೆಸರನ್ನ ಅವ್ರ ಬಾಯಲ್ಲಿ ಬರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಬೇಕಾಗುತ್ತೆ. ಈಗ ಈ ಐದು ತಿಂಗಳಿಂದ ಇವತ್ತು ಒಂದು ಅಂಬೇಡ್ಕರ್ಗೆ ಒಂದು ಅವಮಾನ ಆಗ್ತಾ ಇದ್ರು ಸಹ ಯಾರೊಬ್ಬರು ಧ್ವನಿ ಎತ್ತದೆ, ಯಾರೊಬ್ಬರ ಕೈಯಲ್ಲೂ ಅದನ್ನ ತೆರವುಗೊಳಿಸೋಕ್ಕಾಗದೆ ಒಂದು ಕೈ ಕಟ್ಕೊಂಡು ಕುಡಿಸ್ಕೊಂಡು ಒಂದು ತಮಾಷೆ ನೋಡೋ ರೀತಿನಲ್ಲಿ ನೋಡ್ತಾ ಇದ್ದಾರೆ ಅಂದ್ರೆ ನಾಚಿಕೆ ಪಡೋಂಥ ವಿಚಾರ. ಇವತ್ತೆಲ್ಲ ತಲೆ ತಗ್ಸೋಂಥ ವಿಚಾರ. ಒಬ್ಬ ಮೇಧಾವಿಗೆ, ಒಬ್ಬ ಮಹಾನಾಯಕನಿಗೆ ಇಡೀ ವಿಶ್ವದಲ್ಲಿ ವಿಶ್ವದಲ್ಲಿ.
ಅದೇ ನೀರು ಅದೇ ಊಟ ನಾವು ತಿಂತಾ ಇರೋದು ಅಂತೇಳಿ ಅವ್ರಿಗೇನು ಕಿಂಚತ್ತೇನ ಸ್ವಾಭಿಮಾನ ಏನಾನ ಅವರಲ್ಲಿದ್ದರೆ.
ತಾಲೂಕಿನ ಮೆಂಬರ್ಸ್ಗಳು ಏನಿದ್ದಾರೆ, ಈ ತಾಲೂಕಿನ ಎಲ್ಲ ಗಣ್ಯ ಏನು ದಲಿತ ಮುಖಂಡರುಗಳು ಯಾರು ಏನಿದ್ದಾರೆ, ಈ ಸಂವಿಧಾನದಲ್ಲಿ ಹುಟ್ಟಿ ಈ ಸಂವಿಧಾನ ಬೆಳೆದಿರೋಂಥ ಒಂದು ಚೂರು ಏನಾದ್ರು ಕಿಚ್ಚತ್ತು ಏನಾದ್ರು ಅವ್ರಿಗೆ ಏನಾದ್ರು ಸ್ವಾಭಿಮಾನ ಇರೋದಾದ್ರೆ ಎಲ್ಲ ಮುಖಂಡರುಗಳು ಬಂದು ನಮ್ಮ ಜೊತೆ ಕೈ ಸೇರಿ ಆ ಸ ಆ ಶಾಮಿನ ಮುಚ್ಚಿರೋಂಥ ಶಾಮಿನ ತೆರವುಗೊಳಿಸಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ಏನು ಈ ಭಾರತಿ ಮೇಡಮ್ ಅವ್ರು ನಮ್ಮ ಮೇಲೆ ಏನು ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ, ಮತ್ತು ಇವರು ಬಿ ಒ ಮೇಡಮ್ ಅವರು ಅವರು ನಿಮ್ಮ ಉಮಾದೇವಿ ಅವರು ಏನು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರ ಕಂಪ್ಲೇಂಟನ್ನು ನಮ್ಮ ಕಂಪ್ಲೇಂಟನ್ನು ಮುಚ್ಚಿಟ್ಟು ನಾವು ನಮ್ಮ ಕಂಪ್ಲೇಂಟನ್ನು ಎತ್ತಿದ್ದಾರೆ, ಅವ್ರ ಕಂಪ್ಲೇಂಟ್ ಮುಚ್ಚಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ನಾವು ಕಂಪ್ಲೇಂಟ್ ನಾವು ಈ ಜಾತಿ ಹುಟ್ಟಿದೇ ತಪ್ಪು ಅಂತ ಎಂಬ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಹೇಳಿದ್ರೆ ಆ ಈ ಜ ಇದಕ್ಕೆ ನಾವು ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಅವ್ರ ಮೇಲೆ ಎಚ್ಚೆತ್ತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಕೊಂಡು ನಮ್ಮ ನಿಮಗೆ.
ಸರ್ಕಾರ ಜವಾಬ್ದಾರಿ ಮತ್ತೆ ಇಲ್ಲಿ ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ? ಅಷ್ಟು ತೊಂದರೆ ಆಗ್ತದೆ, ತೆಗೆದು ಬಿಡಿ ಅದನ್ನ. ಮತ್ತೆ ಹೋರಾಟ ಎಂದಕ್ಕೆ ಮಾಡ್ತೀವಿ, ಪ್ರತಿಭಟನೆ ಎಂದಕ್ಕೆ ಮಾಡ್ತೀವಿ, ನಾವೇನು ಬೇರೆ ತೊಂದರೆ ಕೊಡ್ತೀವಿ? ತೆಗೆದು ಅಲ್ಲಿಟ್ಟಿರೋದ್ರಿಂದನೇ ಜನಗಳಿಗೆ ತೊಂದರೆ. ಯಾವ ರೀತಿ ತೊಂದರೆ ಮಕ್ಕಳಿಗೆ?
ಜನಗಳು ತೊಂದರೆ ಆಗೋದಲ್ಲ, ಮಕ್ಳಿಗೆ ತೊಂದರೆ ಆಗ್ತದೆ.
ಈಗ ನೂರ ಇಪ್ಪತ್ತೈದು ಅಡಿ ಆಂಧ್ರದಲ್ಲಿ ಇಟ್ಟಿದಾರಲ್ಲ, ಆ ಥರ ಅವರಿಂದ ತೊಂದರೆ ಆಗೋದ್ರೆ ಇಡೀ ಆಂಧ್ರಕ್ಕೆ ತೊಂದರೆ ಆಗ್ಬೇಕಾಗಿತ್ತಲ್ವಾ? ಮತ್ತೆ ಯಾಕೆ ತೊಂದರೆ ಆಗ್ಲಿಲ್ಲ? ಇಲ್ಲಿ ಯಾವ್ದೋ ಇಲ್ಲಿ ಸ್ಕೂಲ್ ಹತ್ರ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಮಕ್ಳಿಗೆ ತೊಂದರೆ ಯಾವ ರೀತಿ ತೊಂದರೆ ಆಗುತ್ತೆ? ಯಾರಿಂದ ತೊಂದರೆ ಆಗುತ್ತೆ? ಬಾಬಾ ಸಾಹೇಬ್ರ ತೊಂದರೆ ಆಗುತ್ತಾ? ಇಲ್ಲಿ ನಡ್ಕೊಂತಾರ ಅವಿವೇಕಿ ಅಧಿಕಾರಿಗಳಿಂದ ತೊಂದರೆ ಆಗುತ್ತೆ. ತೆಗ್ಸಿ ಕೊಳ್ಕು ಬಟ್ಟೆನ, ಆ ಬಟ್ಟೆ ತೆಗೆದ್ಬಿಟ್ಟು ಸಮಸ್ಯೆನೇ ಬಗೆಹರ್ತೈತಲ್ವಾ? ನಿಮಗೆ ಯಾವ ಅಧಿಕಾರಿಗಳ ಅವ್ರು ಅವಮಾನ ಮಾಡಿದಿರಿ, ನಿಮ್ಮ ಮಾನ ಮರ್ಯಾದೆ ಅನ್ನೋದು ಏನನ್ನ ಇದ್ರೆ, ಸಂಸ್ಕಾರ ಇದ್ರೆ ನಿಮ್ಗೆ ಅವ್ರಿಗೆ ನಿಮಗೆ ಪ್ಯಾಂಟು ಪ್ಯಾಂಟ್ ಇರ್ಲಿಲ್ಲ, ನಿಮ್ಗೆ ನಿಮ್ಗೆ ಇದ್ದಿದ್ದು ಚಡ್ಡಿ ಫಸ್ಟ್ ತಿಳ್ಕೊಳ್ಳಿ. ನಿಮಗೆ ಚಡ್ಡಿ ಹೋಗಿ ಪ್ಯಾಂಟ್ ಕೊಟ್ಟಿದ್ದು ಅವರು. ಇವತ್ತು ಸೂಟು ಬೂಟ್ ಹಾಕೊಂಡು ತಿರ್ಗ್ತಾ ಇದೀವಿ ಅಂದ್ರೆ ಕಾರಣ ಅವರು. ಇವಾಗ ಎಲ್ಲಿಂದ ಎಲ್ಲಿಗೋದ್ರೂ ನೀವು ಅವ್ರನ್ನ ನೆನ್ಸ್ಕೊಂಡ್ರೆ ಊಟ ಮಾಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಎಲ್ಲ ಎಲ್ಲ ಜಾತಿ ಒಂದ್ ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೂ ಸೀಮಿತ ಅವರು, ಎಲ್ಲ ಜಾತಿಗೂ ಸೀಮಿತ. ಆದ್ರೆ ಅವ್ರಿಗೆ ಎಲ್ಲ ನೀವು ಅಧಿಕಾರಿಗಳು ಸೇರ್ಕೊಂಡು ಅವಮಾನ ಮಾಡ್ತಾ ಇರೋದು, ಯಾವ ಸಂಘಟನೆಯವರು ಅವಮಾನ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಅಲ್ಲೇ ಬೇರೆ ನಿಕ್ಕಬೇಕು ಅಂತ ನೀವು ಹೆಸರೆತ್ತು ನಾವು ಹೋಗಿ ಬಾಬಾ ಸಾಹೇಬ್ರನ್ನ ಇಟ್ಟಿದ್ರೆ ಅದು ನಮ್ಮ ತಪ್ಪು, ಒಪ್ಕೊಂತೀವಿ. ಇಟ್ಟಿರೋದು ನಾವೇ, ಇಟ್ಟಿರೋದು ನಾವೇ. ಅದರಿಂದ ನಾವು ಕೇಸ್ ಹಾಕ್ಸ್ಕೊಂಡಿದ್ದೀವಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ತೊಂದರೆ ಇಲ್ಲ. ಯಾಕಂದ್ರೆ ಕಾನೂನಿಗಿನ್ನ ದೊಡ್ಡವ್ರು ನಾವಲ್ಲ, ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಅದನ್ನ ಬಿಟ್ಟು ನಿಮ್ಮ ಸಮಸ್ಯೆ ಏನು ಇಟ್ಟುಬಿಟ್ಟಿದ್ದೀರಿ, ತೆಗಿಯಕ್ಕಾಗತ್ತಾ? ಆಗಲ್ಲ. ಅಂಬೇಡ್ಕರ್ ಇಡಬೇಕು ಅಂತಾನೆ ಅದನ್ನೆಲ್ಲ ನಾವು ಕಟ್ಟಿ, ಅದು ದಿಂಡೆಲ್ಲ ಕಟ್ಟಿ ಇಟ್ಟಿರೋದು. ಆದ್ರೆ ನೀವುಗಳು ಜಾತಿವಾದಿಗಳು, ನೀವು ಏನೋ ಪಕ್ಷ ಭೇದ ಮಾಡೋರು, ನೀವು ಜಾತಿವಾದಿಗಳು, ನೀವೆಲ್ಲ ಸೇರಿ ಅವ್ರನ್ನ ಲೆಟ್ರ್ ಅವಮಾನ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇರೋದಷ್ಟೇ. ಇಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಏನಿಲ್ಲ, ಇಲ್ಲಿ ಶಾಸಕರಿದ್ದಾರೆ, ಯಾರ್ಯಾರು ಅಧಿಕಾರಿ ಇದ್ದಾರೆ ಹೇಳ್ಬಿಟ್ಟು ತೆಗ್ಸಿ ಎಷ್ಟು ಮಾತ್ರ ಕೆಲಸ ಅದು.